ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಎಂಟೈರ್ ಸ್ಟೇಟಲ್ಲಿ ಆ ದಿವಸ ಒಂದು ಸಿಂಬಾಲಿಕ್ ಆಗಿ ಇನಾಗ್ರೇಷನ್ ಆಗುತ್ತೆ. ಸೊ ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ ಇದೆ. ಯಾಕೆಂದರೆ ಪ್ರತಿಯೊಂದು ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಯಾ ಮನೆಯಲ್ಲಿ ಯಾರ್ಯಾರು ವಾಸ ಮಾಡ್ತಿದ್ದಾರೆ, ಏನೇನು ಡೀಟೇಲ್ಸ್ ಇದೆ, ಮತ್ತು ಯಾರು ಬರ್ತಾರೆ, ಯಾರು ಹೋಗ್ತಾರೆ ಅಂತ ಅವ್ರಿಗೆ ಏನು ಸಮಸ್ಯೆ ಇದೆ, ಅದು ತುಂಬ ವಿಸ್ತೃತವಾಗಿ ನಾವು ಒಂದು ಡಿಟೇಲ್ಡ್ ಬುಕ್ಲೆಟ್ ಮತ್ತು ಅವ್ರದ್ದು ಎಂಟ್ರಿ ಮಾಡಲಿಕ್ಕೆ ಬೀಟ್ ಬುಕ್ ನಾವು ರೆಡಿ ಮಾಡಿದ್ದೀವಿ. ಇದು ಆ ದಿವಸ ಚಾಲನೆ ಮಾಡ್ತೀವಿ ನಾವು. ದಯವಿಟ್ಟು ತಾವು ಎಲ್ಲರೂ ಬರಬೇಕು. ಪ್ರೆಸ್ ನೋಟ್ ನಿಮಗೆ ಇನ್ವಿಟೇಷನ್ ಕೂಡ ಕಳಿಸ್ತೀವಿ. ಶೇಷಾದ್ರಿಪುರಂ ಲಿಮಿಟ್ಸಲ್ಲಿ ಇದು ಬೇರೆ ಕೇಸ್ ಪ್ರಕರಣ ಇದೆ. ಶೇಷಾದ್ರಿಪುರಂ ವ್ಯಾಪ್ತಿಯಲ್ಲಿ ಕಳೆದ 9ನೇ ತಾರೀಕಿಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಮ್ಮ ಒಂದು ಸಿಟಿ ಪೊಲೀಸ್ ವತಿಯಿಂದ ಸೆಂಟ್ರಲ್ ಡಿವಿಷನ್ ಮತ್ತು CCB ಅವರು ಒಂದು ಜಂಟಿಯಾಗಿ ತುಂಬ ಒಳ್ಳೆ ಕೆಲಸ ಮಾಡಿ ಎರಡು ಪ್ರತ್ಯೇಕವಾಗಿ ನಮ್ಮ crime team, CCB team plus central ಡಿವಿಷನ್ದು ಎಲ್ಲ ಆಫೀಸರ್ಸ್, ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರೆಲ್ಲ ಸೇರಿ ಇದರಲ್ಲಿ ಒಬ್ಬ ಕಂಪ್ಲೇನೆಂಟ್ಗೆ 1 ಕೋಟಿ ಕೊಡಬೇಕು, ಇಲ್ಲಾಂದರೆ ಕಿಡ್ನ್ಯಾಪ್ ಆಗ್ತೀರಾ, ಅವ್ರ ಮಗನಿಗೆ ಕಿಡ್ನ್ಯಾಪ್ ಮಾಡ್ತೀವಿ ಅಂತ ಒಂದು ಥ್ರೆಟ್ ಕಾಲ್ ಬಂದಿತ್ತು. ಈ ಥ್ರೆಟ್ ಕಾಲ್ ಆಧಾರದ ಮೇಲೆ ನಮ್ಮವರು ತುಂಬ ಒಳ್ಳೆ ಕೆಲಸ ಮಾಡಿ ವಿದಿನ್ ಅಂದರೆ 48 ಅವರ್ಸ್ ನಾವು ಹೇಳ್ಬೋದು, ವಿದಿನ್ 48 ಅವರ್ಸ್ ಈ ಕೇಸ್ಗೆ ಅವರು ಪತ್ತೆ ಮಾಡಿದ್ದಾರೆ ಅವರು. ಯಾಕೆಂದರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಬ್ಯಾಂಗ್ಳೂರ್ದು ಲಿಂಕ್ ಇತ್ತು ಮತ್ತು ಔಟ್ಸೈಡ್ ಸ್ಟೇಟ್ದು ಲಿಂಕ್ ಇತ್ತು. ಸೊ ಎಲ್ಲ ಒನ್ ಟೀಮ್ ಅವರು ಬ್ಯಾಂಗ್ಳೂರ್ ಲೆವೆಲಲ್ಲಿ ಕೆಲಸ ಮಾಡಿದರು, ಒನ್ ಟೀಮ್ ಅವರು ತಕ್ಷಣ ಬೇರೆ ರಾಜ್ಯಕ್ಕೆ ಹೋಗಿ, ಇದು ಡೆಲ್ಲಿ ಹೋಗಿ, ದಿಲ್ಲಿ ಅದಕ್ಕೆ ಹೋಗಿ ಬಿಟ್ಟು ಅಲ್ಲಿ ಅವರು ನಮ್ಮ ಒಂದು ಟೀಮ್ ಹೋಗಿದ್ರು. ಎರಡು ಟೀಮ್ ಅವರು ಪರಸ್ಪರವಾಗಿ ಏನೇನು ಮಾಹಿತಿ ಬಂತು ಆಧಾರ ಮೇಲೆ ಬೇಗನೆ ಒಂದು ಟೋಟಲ್ ಈಗ ಆಸ್ ಆಫ್ ನಾವು 3 ಜನ ಔಟ್ಸೈಡ್ ಸ್ಟೇಟ್ ಅವರು, ಒಬ್ಬ ಇಲ್ಲಿ ಬ್ಯಾಂಗ್ಳೂರವರು, ಟೋಟಲ್ 4 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ಯಾರು ಆರೋಪಿ ಮೇನ್ ಬ್ಯಾಂಗ್ಳೂರ್ ಅವರು ಯಾರಿದ್ದಾರೋ ಅವರು ಇಲ್ಲಿಂದ ಮಾಹಿತಿ ಕೊಟ್ಟಿರಬಹುದು. ನಮ್ಮ ಪ್ರಕಾರ ಇದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವ್ರಿಗೆ ಮತ್ತೆ ಕಂಪ್ಲೇನೆಂಟ್ಗೆ ಹಳೇದು ಯಾವುದು ಒಂದು ಟ್ರಾನ್ಸಾಕ್ಷನ್ ಆಗಿದೆ. ಆ ಟ್ರಾನ್ಸಾಕ್ಷನ್ನಲ್ಲಿ ಇವರು ಸ್ಯಾಟಿಸ್ಫೈಡ್ ಇರಲಿಲ್ಲ, ಅಂದರೆ ಅವ್ರಿಗೆ ಲಾಸ್ ಆಗಿದೆ ಅಂತ ಅವರು ಮನಸ್ಸಲ್ಲಿ ಆ ಥರ ಇಟ್ಕೊಂಡಿದ್ರು. ಪ್ಲಸ್ ಈ ಯಾರು ಕಂಪ್ಲೇಂಟ್ ಅವ್ರ ಹತ್ರ ದುಡ್ಡಿದೆ ಅಂತ ಆ ನಿಟ್ಟಿನಲ್ಲಿ ಅವ್ರ ಕಡೆಯಿಂದ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಕೆಲವರು ಉತ್ತರ ಪ್ರದೇಶ್ ರಾಜ್ಯದ ಕೆಲವರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಮತ್ತು ಅವ್ರ ಗ್ಯಾಂಗ್ ಜೊತೆಗೆ ಅವ್ರ ಮಾಹಿತಿ ಶೇರ್ ಮಾಡಿ ಇಲ್ಲಿ ಅವ್ರಿಗೆ ಕರೆಸಿದ್ರು. ಆ್ಯಸ್ ಆಫ್ ನಾವು ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಸದ್ಯಕ್ಕೆ ಕೆಲವು ಮಾಹಿತಿ ಬಂದಿದೆ, ಅದಾದ ಮೇಲೆ ವೆಪನ್ ಮತ್ತು ಎಲ್ಲಿ ಅವರು ಇಲ್ಲಿ ವಾಸ ಮಾಡ್ತಾಯಿದ್ರು ಅದೆಲ್ಲ ಎಲ್ಲ ಗೊತ್ತಾಗ್ತದೆ. ಒನ್ ಒನ್ ನಾವು ಎಲ್ಲ ಪತ್ತೆ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾಕೆಂದರೆ 10 ಡೇಸ್ ಜುಡಿಷಿಯಲ್ ನಮ್ಮ ಪೊಲೀಸ್ ಕಸ್ಟಡಿ ನಾವು ತೊಗೊಂಡಿದ್ದೀವಿ ಟ್ರಾನ್ಸಿಟ್ ವಾರೆಂಟ್ ಮೇಲೆ. ಮತ್ತು ನಾವು UP police ಜೊತೆಗೆ ಟಚಲ್ಲಿದ್ದೀವಿ, ಮತ್ತು ಹರಿಯಾಣ ಪೊಲೀಸ್, ಡೆಲ್ಲಿ ಪೊಲೀಸ್ ಎಲ್ಲರ ಜೊತೆಗೆ ಟಚಲ್ಲಿದ್ದೀವಿ. ಸೊ ಇದು ಫಸ್ಟ್ ಈ ಥರ ಆಗಿದೆ. ಬಟ್ ಇದರಲ್ಲಿ ಯಾವುದು ಇಂಥ ಗ್ಯಾಂಗ್ ಅಥವಾ ಈ ಗ್ಯಾಂಗ್ ಆ ಥರ ಇಲ್ಲ. ಈ ಒಬ್ಬ ಇಲ್ಲಿ ಲೋಕಲ್ ಪರ್ಸನ್ ಅವ್ರಿಗೆ ಕಂಪ್ಲೇನೆಂಟ್ ಜೊತೆಗೆ ಬಿಸ್ನೆಸ್ ರೈವಲ್ರಿ, ಬಿಸ್ನೆಸ್ ಹೇಳ್ಬೋದು ಅಥವಾ ಏನೋ ಲಾಸ್ ಆಗಿದೆ ಅಂತ ಹೇಳ್ತಾರೆ ಅವರು. ಆ ಡೀಟೇಲ್ಸ್ ನಾವು ಪೇಪರ್ ಅದರ ಮೇಲೆ ವರ್ಕ್ ಮಾಡ್ತೀವಿ. ಸದ್ಯಕ್ಕೆ ಈ ಒಂದು ಇನ್ಸಿಡೆಂಟ್ ಮೇಲೆ ತಕ್ಷಣ ನಮ್ಮ ಪೊಲೀಸ್ ಅವರು ಎಲ್ಲೆಲ್ಲಿ ಹೋಗಬೇಕಾಗಿತ್ತು, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಏನೇನು ಕ್ರಮ ತಗೊಳ್ಬೇಕಾಗಿತ್ತು, ಅವ್ರ ಟೆಕ್ನಿಕಲ್ ಆಧಾರ ಮೇಲೆ ಮತ್ತು ಬೇರೆ ಬೇರೆ ಆಧಾರದ ಮೇಲೆ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ಒಂದು ಪ್ರಕರಣಕ್ಕೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ರು. ಯಾಕೆಂದರೆ ಸುಮಾರು ಹೂವಾ ಆಗ್ತಾಯಿದ್ರು, ಇಂಥವ್ರು ಫೋನ್ ಮಾಡಿದ್ರು, ಅಂಥವ್ರು ಫೋನ್, ಯಾರೂ ಫೋನ್ ಮಾಡಿಲ್ಲ. ಫೋನ್ ಯಾರು ಮಾಡಿದರು ಅವರು ಒಂದು ಉದ್ದೇಶಕ್ಕೋಸ್ಕರ ಮಾಡಿದರು, ದುಡ್ಡು ತಗೊಳ್ಳಿಕ್ಕೆ. ಆ ದುಡ್ಡು ಇಲ್ಲೇ ಲೋಕಲ್ ಸೀಮಿತ ಇತ್ತು. ಬಟ್ ಅವರೇ ಸ್ವತಃ ಒಪ್ಕೊಂಡ್ರು, ಹೌದು ನಾನು ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಕರೆಸಿದೆ. ಅವ್ರ ಹತ್ರ ವೆಪನ್ ಮತ್ತು ಬೇರೆ ವೆಹಿಕಲ್ಸ್ ಮತ್ತು ಮೊಬೈಲ್ ಫೋನ್ ಏನೇನು ನಿಧಾನಾಗಿ ಏನೇನು ಸಿಕ್ಕಿದೆ ನಾವು ಸೀಸ್ ಮಾಡ್ತೀವಿ. ವೆಪನ್ ಬಗ್ಗೆ ಕೆಲವೊಂದು ಮಾಹಿತಿ ಬಂದಿದೆ, ಅದನ್ನು ನಮ್ಮ ಟೀಮ್ ಅವರು ಅದರಲ್ಲಿ ಏನೊಂದು ಟೀಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಬೇಗ ನಾವು ಅದನ್ನು ಪತ್ತೆ ಮಾಡ್ತೀವಿ.
ಸರ್, ಈ ಗ್ಯಾಂಗ್ಸ್ಟರ್ ಹೆಸರೇನು ಬಳಕೆ ಮಾಡಿರಲ್ಲ ಸರ್, ಅವ್ರಿಗೆ ಏನಾದ್ರು ಲಿಂಕ್ ಇತ್ತ ಸರ್ ಆರೋಪಿಗಳಿಗೆ ಮತ್ತೆ ಗ್ಯಾಂಗ್ಸ್ಟರ್ಗೆ?
ನಾನು ಅದೇ ಸ್ಪಷ್ಟಾಗಿ ಹೇಳ್ತಾ ಇದ್ದೀನಿ, ಯಾವುದೂ ಇದಕ್ಕೆ ಲಿಂಕ್ ಇಲ್ಲ. ಮತ್ತು ಇದು ಒಂದು ಯೂಟ್ಯೂಬಲ್ಲಿ ಅವರು ನೋಡಿ ಅವ್ರಿಗೆ ಒಂಥರ
ಇದು ಬಂದಿದೆ ಅಂದರೆ ಮಾಡುವ, ಯಾಕಂದರೆ ಅವ್ರು ಹೇಳ್ತಾರೆ ಬೇರೆ ಅವ್ರದ್ದು ಹೆಸರು ಹೇಳಿದರೆ ದುಡ್ಡು ಬರ್ತದೆ ಅಂತ. ಸೊ ಆ ಥರ.
ಸರ್, ಈಗ ಇದು ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ.
ಯಾವುದು? ಹೌದು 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 ಹಾಂ
ಈ ಕೇಸು ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ. ಒಂದು ವಿಚಾರ ಹೊರಗಡೆ ಬರಬೇಕಿತ್ತು ಅಂದ್ರೆ, ಈ ದೂರುದಾರರು ಮತ್ತೆ ಆರೋಪಿಗಳು ಈ ಹಿಂದೆ ಒಂದು ಯಾವುದೋ ಪ್ರಾಪರ್ಟಿಗಳನ್ನು ತಗೊಂಡು ತೆಗೆದುಕೊಂಡಿದ್ರು.
ಹೌದು
ಹಾಂ.
ಆ ಪ್ರಾಪರ್ಟಿ ಸಂಬಂಧಪಟ್ಟ ಹಾಗೆ 50 ಲಕ್ಷ ಇರೋದು 1.5 ಲಕ್ಷ, 1.5 ಕೋಟಿವರೆಗೂ ಕೂಡ ವೇರಿಯೇಷನ್ಗಳಾಗಿದ್ದು, 1 ಕೋಟಿ ವಾಪಸ್ ರಿಟರ್ನ್ ಮಾಡಬೇಕು ಅಂತ ಹೇಳಿ ಈ ಹಿಂದೆನೂ ಕೂಡ ಕೇಳ್ತಾ ಇದ್ರು ಆರೋಪಿಗಳು.
ಹಾಂ
ಆದ್ರೆ ಕೊಟ್ಟಿರ್ಲಿಲ್ಲ ಅನ್ನೋ ಒಂದು ವಿಚಾರ.
ನಾನು ಸ್ಪಷ್ಟಾಗಿ ಹೇಳಿದೆ ನಮ್ಮ ಇದರಲ್ಲಿ ದಟ್ ಯಾವುದು ಒನ್ ಅವ್ರದ್ದು ಪ್ರಾಪರ್ಟಿ ವಿಚಾರದಲ್ಲಿ ಆಗಿದೆ ಅವ್ರು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಮಾಡಿದೆ. ಯಾಕೆಂದ್ರೆ ಪ್ರಾಪರ್ಟಿ ವಿಚಾರ ಇದ್ರೆ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು, ಆ ಡಾಕ್ಯುಮೆಂಟ್ಸ್ ಬಗ್ಗೆ ನಮ್ಮವರು ವೆರಿಫೈ ಮಾಡ್ತಾರೆ. ಬಟ್ ಒಂದು ನಿಜ ಅಂದ್ರೆ ಇಲ್ಲಿಂದ ಮಾಹಿತಿ ಅವರು ಅಂದ್ರೆ ಇಲ್ಲಿಂದನೇ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ನಮ್ಮ ಬೇರೆ ಕಡೆ ಆರೋಪಿ ಅವ್ರಿಗೆ ಕರೆಸಿದ್ದಾರೆ ಅವರು. ಬಟ್ ನಿಮ್ಮ ಪ್ರಕಾರ ಏನು ಅಮೌಂಟ್ ಬಗ್ಗೆ ಇದೆ, ಅದರ ಬಗ್ಗೆ will verify the exact.
Sir, ಇವು ಮೂರು ಜನಕ್ಕೆ ಹೇಗೆ ಪರಿಚಯ ಅಂತ ಹೇಳಿ ಸರ್, ಲೋಕಲ್ ಅಕ್ಯೂಸ್ಡ್
ಏನು ಅವ್ರ ಹತ್ರ
ಇಲ್ಲ ಅಲ್ಲ, ಮೂರು ಜನ ಆರೋಪಿ ಅವರು UPದವರು.
UP ಅವ್ರಿಗೂ ಇವ್ರಿಗೂ ಹೇಗೆ ಇಂಟರ್
ಅದು ಸಬ್ಜೆಕ್ಟ್ ಆಫ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಬಟ್ ನಮ್ಮ ಟೆಕ್ನಿಕಲ್ ಆಧಾರ ಮೇಲೆ ನಾವು ಹಿಡಿದಿದ್ದೀವಿ. ಅವರು ಬೇರೆ ವರ್ಷನ್ ಹೇಳ್ತಾ ಇದ್ದಾರೆ, ನಮ್ಮ ವರ್ಷನ್ ಬೇರೆ ಇದೆ, ವೆರಿಫೈ ಆಗ್ತಾ ಇದೆ. ನಾವು ಪೊಲೀಸ್ ಕಸ್ಟಡಿ ತಗೊಂಡು ನೋಡ್ತೀವಿ.
ಅವ್ರ ಮೇಲೆ ಕೇಸ್ ಇದೆ ಸರ್, ಹಳೆ ಕೇಸಸ್
ಇಲ್ಲಿ ಬೆಂಗಳೂರಲ್ಲಿ ಏನಾರು ಆಗಿದೆಯಾ?
ಬ್ಯಾಂಗ್ಳೂರ್ ಅವ್ರ ಮೇಲೆ ಯಾವುದು ಕೇಸ್ ಇಲ್ಲ. ಬಟ್ ಯಾರು ಆರೋಪಿ ಅಲ್ಲಿ ಅವ್ರು ಕರ್ಕೊಂಡು ಬಂದಿದ್ದೀವಿ, ಅವ್ರ ಬಗ್ಗೆ ಹಲವಾರು ಕೇಸಸ್ ಇದೆ.
UP ಅವ್ರ.
ಸುಪಾರಿ ಕೊಟ್ಟಿದ್ದಾರಲ್ಲ ಸರ್ ಇದು.
ಕಿಡ್ನಾಪ್ ಅಂದ್ರೆ ಸುಪಾರಿ ಇಲ್ಲಲ್ಲ.
ಅಲ್ಲ, ದುಡ್ಡು ಕೊಟ್ಟು ಸುಪಾರಿ.
ಅಲ್ಲ, ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲಿವರೆಗೆ ಅವರು ಹೇಳೋರು ಸುಮಾರು ಹೇಳ್ತಾರೆ, ಪೊಲೀಸ್ ಅವ್ರು ನಮ್ಮ ಕೆಲಸ ಮಾಡಿ ನಾವು ಹಿಡಿದಿದ್ದೀವಿ, ಏನೂ ಆಗಿಲ್ಲ, ಇನ್ಸಿಡೆಂಟ್ ಯಾವುದೂ ಆಗಿಲ್ಲ. ಅವ್ರು ಥ್ರೆಟ್ ಮಾಡಿದ್ರು ಮಾಡ್ತೀವಿ. ಬಟ್ ತಕ್ಷಣ ನಮಗೆ ಒಂದು ಒಳ್ಳೆ ಅಂದ್ರೆ ಕಂಪ್ಲೇಂಟ್ ಅವರು ತಕ್ಷಣ ನೈಟ್ ಫೋನ್ ಬಂದದಕ್ಕೆ ನೆಕ್ಸ್ಟ್ ಡೇನೆ ನಮಗೆ ಕಂಪ್ಲೇಂಟ್ ಕೊಟ್ಟರು. ನಾವು ನಮ್ಮ ಆಧಾರ ಮೇಲೆ ಅವ್ರಿಗೆ ಸೆಕ್ಯೂರಿಟಿ ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಈ ಕಡೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಇದು ವಿಷಯ ಪ್ರಸ್ತಾವ ಆಗಿತ್ತು. ಬಟ್ ತಕ್ಷಣ ನಮ್ಮವರು ಬೇರೆ ಬೇರೆ ಎಲ್ಲೆಲ್ಲಿ ಹೋಗಬೇಕು ಎಲ್ಲ ಮಾಡಿ ಅರೆಸ್ಟ್ ಮಾಡಿದರು.
Sir, can you provide some detail related to same case in English?
ಬೇರೆ ಏನು ಕೇಳಲಿಕ್ಕಿದೆ?
ಸರ್, ಇದು ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಈ ಲೇಡೀಸ್ ಬಾರ್ ಮೇಲೆ ರೈಡ್ ಮಾಡಿರಲ್ಲ ಸರ್, ಮತ್ತೆ ಕ್ಲೋಸ್ ಆಗಿದೆಯಾ, ಓಪನ್ ಆಗಿದೆಯಾ?
ಹಾಂ, ಅದು ನಮ್ಮ DCP level ಒಂದುವರೆಗೆ ಕೇಳ್ತೇನೆ, ನಾನು ಚೆಕ್ ಮಾಡ್ತೇನೆ.
ಓಪನ್ ಆಗಿದೆ, ಕ್ಲೋಸ್ ಆಗಿದೆ
DCP check ಮಾಡ್ತೀನಿ. ಯಾರು ಪರ್ಟಿಕ್ಯುಲರ್ ಹೇಳಿ, ಹೆಸರು ಹೇಳಿ.
ಇಡೀ ಸಿಟಿದು
ಸಿಟಿ
ಹಾಂ
ಡ್ಯಾನ್ಸ್ ಬಾರ್ಗಳಿರ್ಬೋದು, ಬ್ಯಾಂಡ್ಗಳನ್ನೆಲ್ಲಾನು ಸೀಸ್ ಮಾಡಿದ್ದಾರೆ ಅಂತ ಬೆಂಗಳೂರು ಸಿಟಿ ಪೊಲೀಸ್ ಚೆಕ್ ಮಾಡಿ ಎಲ್ಲ DVR ಇಟ್ಕೊಂಡು ಹೋಗಿ ಸೀಸ್ ಮಾಡಿದ್ದಾರೆ ಅಂತ ಒಂದಿದೆ.
ಹಾಂ, ಯಾರು ಸೀಸ್ ಮಾಡಿದಾರ? ಯಾರು ಮಾಡಿದಾರೆ ಸರ್? DVR seize ಮಾಡಿದಾರೆ. DVR ನೋಡೋಣ, ಏನು ಸೀಸ್ ಆಗಿದೆ. DVR seize ಆಗಿದೆ? DVR seize ಆಗಿಲ್ಲ. ಯಾವ DVR seize?
Recent ಆಗಿ ನಿಮ್ಮ ಸಿಟಿ ಪೊಲೀಸ್ CCB ಕೆಲವು SOPಗಳನ್ನು ಮಾಡಿದ್ರು.
कुछ स्पेसिफिक है तो करेंगे।
ಮಾಡಿ ಯಾವ್ದು ಓಪನ್ ಆಗಿಲ್ಲ ಸರ್, ಓಪನ್ ಆಗಿದೆ ಕ್ಲೋಸ್ ಇದೆ ಅಷ್ಟೇ.
ಸ್ಪೆಸಿಫಿಕ್ ಯಾವುದು ಇನ್ಫಾರ್ಮೇಶನ್ ಇದ್ರೆ ಹೇಳಿ, ನಾವು ನೋಡ್ತೇವೆ. ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಮೊನ್ನೆ ಎಲ್ಲ ಅವರು ಅಸೋಸಿಯೇಷನ್ ಅವರೆಲ್ಲ ಬ್ಯಾಂಡ್ ಅವರೆಲ್ಲ ಮೀಟಿಂಗ್ ಮಾಡಿದ್ದಾರೆ. ಅವರು ಅಲಿಗೇಷನ್ ಸರ್,
ನಿಮಗೆ ಕೊಟ್ಟಿದ್ದಾರಾ ಎಲಿಗೇಷನ್?
ಅವ್ರ ಅಲಿಗೇಷನ್ ಅಂತ ಸರ್.
ಏನು ಎಲಿಗೇಷನ್ ಹೇಳೋಣ?
ಅದೇ ಬಂದು ಹಿಂಗೆ ಸೀಸ್ ಮಾಡಿದ್ದಾರೆ,
DCP level ಕೆಲಸ ಇದೆ, ಅವ್ರು ಮಾಡ್ತಾರ.
ಈ ಥರ ಆಗಿದ್ರೆ ಒಂದು ಬೈಟ್ ಕೊಡಿ sir.
So one is narcotics, this hydro ganja case, another one is this UP issue.
In English.
हाँ sir, English or Hindi, कोई भी sir.
In Sheshadripuram police station limits in Bangalore city, we had a complaint where on 9th of July, wherein a person received a threat call that he should pay 1 crore or his son will be kidnapped. In this regard, the Sheshadripuram police station that comes under Central Division, the Central Division officers and the our CCB, both teams were formed, and the Joint Commissioner, the DCPs, CCB and the Central Division DCP, they all formed a team and cracked this case within 48 hours. In this case, we have come to know that there is a local person here in Bangalore who had some business differences with the complainant. Exact what is the business difference or what is the exact issue is being investigated. However, he has contacted some elements in other state to come and execute a crime here in Bangalore. Based on this, we have done, based on technical evidences and inquiry of this person, whom we immediately got leads about. We have tracked the accused from, we have brought the accused from Delhi on transit warrant and we have produced them here. We have taken 10 days police custody. As of now, we have come to know that these three people were hired by this person to do a crime here. However, because of the immediate action by the police, the crime could not be performed and we have given security to the person, and there is nothing to worry right now because everyone in this case has been arrested and details are being worked out. There is new information that weapon was also with them, and we have some leads on that. We are going to seize the weapon also and other things which they have used like mobile phones or whatever, wherever they were hiding here. We'll find the details. As of now, these three people who have been arrested are from Uttar Pradesh and they have a criminal background in that state.
One is the hydro ganja.
Hydro Ganja was seized by the Koramangala police station and in which around valued at around 1 crore. This is about 1 kg 8 grams.